ಸಾಕ್ಷಿ ಇಲ್ಲದೆ AI video ಮಾಡಿಕೊಂಡು ಜನರ ಹಾದಿ ತಪ್ಪಿಸಿ, ಜನರನ್ನ ಮಂಕ್ ಮಾಡಿ, ಜನರನ್ನ ಸಮೂಹ ಸನ್ನಿಗೆ ಒಳಪಡಿಸಿ ಅವರ ತಲೆ ಹಾಳು ಮಾಡಿದ್ದೇ ಸಮೀರ್ MD. ಅವನು ಕೊಳ್ಪಟ್ಟಿ ಹಿಡಿದು ಕೇಳಬೇಕು, ಏನೋ AI video ಮಾಡಿ ಇಡೀ ಜನರನ್ನೆಲ್ಲ ಮಬ್ಬು ಮಾಡ್ದಲ್ಲ, ಎಲ್ಲಿದೆಯೋ ಅದಕ್ಕೆಲ್ಲ ಸಾಕ್ಷಿ. ಇವತ್ತು 5 ಶವ ಸಿಕ್ತು, 4 ಶವ ಸಿಕ್ತು, ಕೆಂಪು ಸೀರೆ ಸಿಕ್ತು, ಹಸಿರು ಜಾಕೆಟ್ ಸಿಕ್ತು, ಬ್ರೌನ್ ಕಾಚ ಸಿಕ್ತು. ನಿನ್ನ ಕುಡ್ಲ ರ್ಯಾಂಪೇಜ್ ನನ್ನ ಹತ್ರ ಕಳಿಸು, ನಾನ್ ಮಾತಾಡ್ತೀನಿ, ನನ್ನ ಹತ್ರ ವಿಷಯ ಇದೆ. ಅವನು ನಾನು ಅವನು ಕೇಳೋ ಪ್ರತಿ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ. 3 AI video ಮಾಡಿದ ಮಾತ್ರಕ್ಕೆ ದೊಡ್ಡ ಪುಡಾಂಗ್ ಅನ್ಕೊಂಬವನು ಅಜಿತ್ ಹನುಮಕ್ಕನವರನ್ನ ಅಜಿತ್ ಜೈನ್ ಅನ್ಬೇಕಾ? ನಿನ್ಗೆ ಹೇಳೇನೋ ಸಮೀರ್ ಮುಲ್ಲಾ ಅಂತ? ಇವ್ರಿಗೆ ಹೈಯೆಸ್ಟ್ ಗ್ಯಾರಂಟಿ ಇರೋದೇ 13ನೇ ಪಾಯಿಂಟ್ ಅಲ್ಲಿ ಇದ್ಮೇಲೆ ಯಾಕೆ 13ನೇ ಪಾಯಿಂಟ್ ತೆಗಿತಿಲ್ಲ ಅಂತ ಯಾರಾದ್ರೂ ಕೇಳಿದೀರಾ? ಇವತ್ತು ಅವ್ರ ಬಣ್ಣ ಕಳಿಸ್ತಾ ಇದೆ, ಅವ್ರ ಮುಖವಾಡ ಕಳಿಸ್ತಾ ಇದೆ, ಇವಾಗ ಭಯ ಕಿತ್ಕೊಂಡಿದೆ. ಇದನ್ನ ಬೇರೆ ಬೇರೆ ಕಡೆ ಡೈವರ್ಟ್ ಮಾಡ್ತಾ ಇದ್ದಾರೆ. ಯಾವುದೋ ಮನೆಯ ಹೆಣ್ಣು ಮಕ್ಕಳು ಮಿಸ್ ಆಗಿರೋ ಕಾಲ್ ನಿನಗೆ ಬರ್ತಾ ಇರೋದು, ಯಾಕೆ ತಡ ಮಾಡ್ತಾ ಇದ್ಯಾ? ನೀನೊಬ್ಬ ಸುಳ್ಳು ಹೇಳೋ ನಾ ಮಾಡ್ತಾ ಇದೀನಿ. ಇದೇ 13 ಪಾಯಿಂಟ್ ಅನ್ನ ಯಾವ್ದಾದ್ರು ಮಸೀದಿ ಸುತ್ತಮುತ್ತ ಅಗ್ಯಕ್ಕೆ ಬಿಟ್ಟಿದ್ರೆ ಇಷ್ಟೊತ್ತಿಗೆ ಯಾವನಾದ್ರೂ ಉಳಿತಾ ಇದ್ದ? ಯಾವನಾದ್ರೂ ಮಾತಾಡಂಗಿಲ್ಲ. ಅವನ ಜಾತಿ, ಅವನ ಕುಲ, ಅವನು ರೇಪಿಸ್ಟು. 12 ವರ್ಷದಿಂದ ಈ ಕಿತ್ತೋದವ್ರು ಯಾರು ಯಾವ ಸಾಕ್ಷಿನೂ ಕೊಟ್ಟಿಲ್ಲ. ಒಂದು ಹೆಣ್ಣು ಮಗುವಿಗೆ 2003ರಲ್ಲಿ ನ್ಯಾಯ ಕೊಡಿಸಲಾಗದ ಹೇತ್ಲಾಂಡಿ ಅವನು, ಅವನೇ ನ್ಯಾಯ ಕೊಡಿಸ್ತಾನೆ ಇವಾಗ. ಸೌಜನ್ಯ ಪರ ಅಂತ ಕರ್ಸ್ಕೊಳ್ಳೋ ಯೂಟ್ಯೂಬರ್ಗಳು 3 ಜನ, ನಾವು ಡೈಲಿ ವಿಡಿಯೋ ಮಾಡ್ತಿದ್ವಿ ಕೊಂಡ್ರು, ಒಂದ್ ಸಾಕ್ಷಿ ಕೊಡ್ರು, ನಮ್ ಪೇಜಲ್ಲೇ ಹಾಕ್ತೀವಿ ಅಂತ ಕೇಳಿದಾರ ಕೇಳಿ. ಎಲ್ಲಾರ್ದು ಒಂದೇ ತಮ್ನೈಲ್, ಒಂದೇ ಸ್ಟೈಲ್, ಒಂದೇ ನರೇಶನ್, ಒಂದೇ ವಿಡಿಯೋ, ಎಲ್ಲ ಒಂದೇ ಗ್ಯಾಂಗ್ ಇವರೆಲ್ಲ. ಜನಗಳೇ ಇಷ್ಟು ದಿನ ಅವರನ್ನ ನಂಬಿದ್ದು, ಜನಗಳೇ ಇಷ್ಟು ದಿನ ಅವರನ್ನ ಅನುಸರಿಸಿದ್ದು, ಜನಗಳೇ ಇಷ್ಟು ದಿನ ಅವ್ರು ಹೇಳಿದ್ದನ್ನ ಸತ್ಯ ಅಂತ ನಂಬಿದ್ದು ನೀವು. ನಾನ್ ಸುಳ್ಳು ಹೇಳಿದ್ರೆ, ನಾನ್ ತಪ್ಪಾಗಿ ಮಾತಾಡಿದ್ರೆ, ನಾನ್ ಒಂದೇ ಒಂದ್ ಅಕ್ಷರ ಅಪ್ಪಿ ತಪ್ಪಿ ಬೇರೆ ಏನಾದ್ರೂ ನಿಮಗೆ ಮಿಸ್ಗೈಡ್ ಮಾಡಿದ್ರೆ, ನನ್ನನ್ನ ಆ manjunath ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಪಂಜುರ್ಲಿ ಗಲ್ಲಿಗೇರಿಸ್ತಾರೆ. ನನ್ನ ಶವ ನಾಳೆ ಬೆಳಿಗ್ಗೆ ಸಿಗಲಿ. ಕಮೆಂಟ್ ಮಾಡಿ, ಅವ್ರಿಗೆ ಕಮೆಂಟ್ ಮಾಡಿ, ನನಗ್ ಮಾಡೋದ್ ನಿಲ್ಸಿ, ಅವ್ರಿಗೆ ಕಮೆಂಟ್ ಮಾಡಿ ಹೇಳಿ ಕೀರ್ತಿ ಕರೆದಿದ್ದಾನೆ ಬನ್ನಿ ಅಂತ. ಶೆಟ್ರಿಗೂ ಹೇಳಿ, ಮುಟ್ಟಾಳನ್ಗೂ ಹೇಳಿ, ಸಮೀರ್ ಮುಲ್ಲಾನ್ಗೂ ಹೇಳಿ, 3 ಜನಕ್ಕೂ ಹೇಳಿ. ನಾನ್ ರೆಡಿ, ನೀವು ರೆಡಿನಾ?
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you, thank you.